ನಮಸ್ತೆ friends, welcome to my channel Staircase To Spices. ಇವತ್ತು ನಾನು ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸಿಂದ ಒಂದು ಒಳ್ಳೆ ಫೇಸ್ ಪ್ಯಾಕ್ ಹೇಳಿಕೊಡ್ತಾ ಇದ್ದೇನೆ. ಕೆಲವರ ಸ್ಕಿನ್ನನ್ನು ನೀವು ನೋಡಿರ್ಬೋದು, ತುಂಬ ಗ್ಲೋ ಇರ್ತದೆ, ಏನೋ ಹಚ್ಚಿಕೊಂಡ ರೀತಿಯಲ್ಲಿ ಇರ್ತದೆ. ಅಂತಹ ಸ್ಕಿನ್ನನ್ನು ಪಡೆಯಬೇಕಾದ್ರೆ ನಾವು ಯಾವ ರೀತಿಯ ಫೇಸ್ ಪ್ಯಾಕ್ ಮಾಡಬೇಕು ಅಂತ ಹೇಳಿಕೊಡ್ತಾ ಇದ್ದೇನೆ. ಈ ಫೇಸ್ ಪ್ಯಾಕನ್ನು ವಾರದಲ್ಲಿ ಮೂರು ಬಾರಿ ಹಚ್ಚಿಕೊಂಡ್ರೆ ಅದೇ ರೀತಿಯ ಸ್ಕಿನ್ನನ್ನು ನಾವು ಪಡ್ಕೊಳ್ಬೋದು. ಬನ್ನಿ, ಹಾಗಾದರೆ ಅದು ಹೇಗೆ ಮಾಡೋದಂತ ನಾವೀಗ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಬೌಲಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸನ್ನು ತಗೊಂಡಿದ್ದೇನೆ. ಅದನ್ನೀಗ ನಾವು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಹಾಲನ್ನು ಹಾಕಿ ಹಾಲಿನಲ್ಲಿ ನಾವಿದನ್ನು ನೆನೆಸಿಡಬೇಕು. ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ಹಸುವಿನ ಹಾಲನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ಪ್ಯಾಕೆಟ್ ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ, ಹತ್ತು ನಿಮಿಷ ಆಗಿದೆ. ಚಿಯಾ ಸೀಡ್ಸ್ ಹಾಲನ್ನೆಲ್ಲ ಹೀರಿಕೊಂಡಿದೆ. ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ನಾವಿದನ್ನು ಗ್ರೈಂಡ್ ಮಾಡಿ ತರಬೇಕು. ಇದೊಂದು ಪೇಸ್ಟ್ ಥರ ಆಗ್ತದೆ. ನಾನಿದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ತಗೊಂಡು ಬರ್ತೇನೆ. ಇದಕ್ಕೆ ನಾವು ಹಸಿ ಹಾಲನ್ನೇ ಉಪಯೋಗಿಸಬೇಕು. ಹಸಿ ಹಾಲು ನಮ್ಮ ಮುಖವನ್ನು ಕ್ಲೆನ್ಸಿಂಗ್ ಮಾಡ್ತದೆ. ಹಸಿ ಹಾಲು ನಮ್ಮ ಮುಖದಲ್ಲಿನ ಡರ್ಟನ್ನೆಲ್ಲ ತೆಗೆದು ಮುಖಕ್ಕೆ ಗ್ಲೋ ಕೊಡ್ತದೆ. ಈಗ ಪೇಸ್ಟ್ ಮಾಡಿದಂಥ ಸಬ್ಜಾ ಸೀಡ್ಸನ್ನು ನಾನು ಬೇರೊಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಅಂಟು ಅಂಟಾಗಿರ್ತದೆ. ಈಗ ರೆಡಿಯಾದ ಸಬ್ಜಾ ಪೇಸ್ಟಿಗೆ ಅರ್ಧ ಸ್ಪೂನ್ ರೈಸ್ ಫ್ಲೋರನ್ನು ಹಾಕ್ತಾ ಇದ್ದೇನೆ. ರೈಸ್ ಫ್ಲೋರಲ್ಲಿ ಆ್ಯಂಟಿ ಬ್ಲೀಚಿಂಗ್ ಏಜೆಂಟ್ ಇರೋದರಿಂದ ಇದು ನಮ್ಮ ಸ್ಕಿನ್ನನ್ನು ವೈಟನಿಂಗ್ ಮಾಡ್ತದೆ. ನಂತರ ನಾನು ಹಾಕ್ಕೊಳ್ತಾ ಇದ್ದೇನೆ ಒಂದು ಸ್ಪೂನ್ನಷ್ಟು ಅಲೋವೆರಾ ಜೆಲ್. ನಂತರ ಕಾಲು ಸ್ಪೂನ್ ಹನಿ ಹಾಕ್ಕೊಳ್ತಾ ಇದ್ದೇನೆ. ಹನಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಸ್ಕಿನ್ ಮಾಡಲು ಹೆಲ್ಪ್ ಮಾಡ್ತದೆ. ಅದೇ ರೀತಿ ಅಲೋವೆರಾ ಜೆಲ್ ನಮ್ಮ ಸ್ಕಿನ್ನನ್ನು ಮಾಯಿಶ್ಚರೈಸರ್ ಆಗಿ ಇಟ್ಕೊಳ್ತದೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ವೇಳೆ ಕನ್ಸಿಸ್ಟೆನ್ಸಿ ಗಟ್ಟಿ ಅಂತ ಅನಿಸಿದರೆ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಇದಕ್ಕೆ ನಾವು ಒಂದು ವಿಟಮಿನ್ ಇ ಕ್ಯಾಪ್ಸುಲ್ಸನ್ನು ಹಾಕ್ಕೊಳ್ಬೇಕು. ಇದೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಹಾಕಿದ chia seeds, honey, aloe vera gel, vitamin E capsules ಎಲ್ಲವೂ ಕೂಡ ಮುಖಕ್ಕೆ ಗ್ಲೋ ಕೊಡುವಂತಹ ಇಂಗ್ರೀಡಿಯೆಂಟ್ಸ್. ಇದನ್ನು ನಾವು ವೀಕ್ಲಿ ಮೂರು ಸಲ ಹಚ್ಚಿಕೊಳ್ಬೇಕು. ಒಂದು ತಿಂಗಳಲ್ಲಿ ನಮಗೆ ಒಳ್ಳೆ ರಿಸಲ್ಟನ್ನು ನಾವು ಪಡ್ಕೊಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನನ್ನು ನೀವು ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.